ಆದ್ರೆ ಅಮೃತ ಕೂಡ ವಿಷ ಆಗ್ತದೆ ಸ್ನೇಹಿತರೆ. ಯೂರಿಯಾ ಗೊಬ್ಬರವನ್ನು ನಾವು ಯಾವಾಗ ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಯಾವ ಟೈಮಿಗೆ ಕೊಡಬೇಕು. ಹತ್ತು ಟನ್ ಇಳುವರಿನೂ ತೊಗೊಂಡಿದ್ದೀನಿ, ಎಂಬತ್ತು ಟನ್ ಇಳುವರಿನೂ ತೊಗೊಂಡಿದ್ದೀನಿ. ಎಲ್ಲ ಇಳುವರಿಗಳನ್ನ ನಾನು ಕಂಡಿದ್ದೀನಿ. ನನ್ನ ಅನುಭವದಲ್ಲಿ ನಾನು ಇಪ್ಪತ್ತೈದು ವರ್ಷದಿಂದ ಈ ಕೃಷಿ ಕಾರ್ಯವನ್ನು ಮಾಡ್ಕೊತ ಬಂದಿದ್ದೀನಿ. ಇದರಲ್ಲಿ ಎಲ್ಲ ಆಗು ಹೋಗುಗಳನ್ನು ನಾನು ಎಲ್ಲ ನೋಡಿದ್ದೀನಿ ಸ್ನೇಹಿತರೆ ಅನ್ಬೋದು. ಬೇಸಿಗೆಯಲ್ಲಿ ನೀರಿನ ಕೊರತೆ ಆಗಿರ್ತದೆ ಸಾಕಷ್ಟು, ಕಬ್ಬಿನಲ್ಲಿ ಸಾರಜನಕದ ಕೊರತೆ ಸಾಕಷ್ಟಾಗಿರ್ತದೆ. ಆವಾಗ ನಾವು ಸಾರಜನಕವನ್ನು ಒದಗಿಸಬೇಕಾಗ್ತದೆ. ಹೆಚ್ಚು ಆಗಬಾರ್ದು, ಕಡಿಮೆ ಆಗಬಾರ್ದು. ಹಾಕ್ಬೇಕಂತ ಅಂತ ಕೇಸಿಂದ ಹಾಕಕ್ಕೆ ಹೋದ್ರೆ ಸಿಕ್ಕಾಪಟ್ಟೆ ಹಾಕೋದಿಲ್ಲ ಸ್ನೇಹಿತರೆ. ಎಷ್ಟು ಅವಶ್ಯಕತೆ ಅಷ್ಟು ಹಾಕ್ಬೇಕು ನಾವು ಸ್ನೇಹಿತರೆ. ಕಡಿಮೆ ಬೆಲೆಗೆ ಸಿಗ್ತೈತೆ ಅಂತ ಬಂತಂದು ಸಾಕಷ್ಟು ನಾವು ಹಾಕಬಾರ್ದು ಸ್ನೇಹಿತರೆ. ಎಷ್ಟು ನಮ್ಮ ಬೆಳೆಗೆ ಅವಶ್ಯಕತೆ ಇದೆ ಅಷ್ಟನ್ನು ನಾವು ಮಾತ್ರ ಇಲ್ಲಿ ಹಾಕಬೇಕಾಗ್ತದೆ. ಅದಕ್ಕಿಂತ ಹೆಚ್ಚಿಗೆ ನಾವು ಇಲ್ಲಿ ಬಳಸಬಾರ್ದು. ಯಾವಾಗ ಬಳಸಬೇಕು, ಹೇಗೆ ಬಳಸಬೇಕು, ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ನಮಸ್ಕಾರ ಎಲ್ಲ ನಮ್ಮ ಆತ್ಮೀಯ ರೈತ ಬಾಂಧವರಿಗೆ. ಎಲ್ಲರೂ ಹೆಂಗಿದಿರಿ? ಎಲ್ಲರೂ ಆರಾಮದಿರಿ ಅಂತ ನಾ ತಿಳ್ಕೊಂಡಿದ್ದೀನಿ ಸ್ನೇಹಿತರೆ. ನಾವು ಕೂಡ ಹಿಂಗೆ ಈಗ ಕಬ್ಬಿನ ಬಗ್ಗೆ ಒಂದಿಷ್ಟು ಯೂರಿಯಾ ಗೊಬ್ಬರ ಯಾವ ರೀತಿ ಕೊಡಬೇಕು, ಯಾವಾಗ ಕೊಡಬೇಕು, ಹೇಗೆ ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಸ್ನೇಹಿತರೆ. ಯೂರಿಯಾ ಗೊಬ್ಬರ ಆಗಲಿ, ಯಾವುದೇ ನಾವು ರಾಸಾಯನಿಕ ಗೊಬ್ಬರಗಳನ್ನಾಗಲಿ ನಾವು ಸರಿಯಾದ ಟೈಮಿಗೆ ಕೊಡಬೇಕಾಗ್ತದೆ. ಅದಕ್ಕಾಗಿ ಇಲ್ಲಿ ನಾವು ಯಾವ ಟೈಮಿಗೆ ಕೊಡೋದು ಅನ್ನೋದನ್ನು ಇಲ್ಲಿ ನೋಡೋಣ ಸ್ನೇಹಿತರೆ. ಪ್ರಥಮವಾಗಿ ಮಳೆ ಆಗ್ತದೆ. ಮೇ ತಿಂಗಳಲ್ಲಿ ಮಳೆ ಆಗುವಾಗ ನಮಗಲ್ಲಿ ಸಾಕಷ್ಟು ಬೇಸಿಗೆ ಬಿಸಿಲಿನಿಂದ ಒಂದು ನೀರಿನ ಕೊರತೆ ಸಾಕಷ್ಟಾಗಿರ್ತದೆ. ಏಕದಮ್ ಮಳೆ ಆಗಿ ಅಲ್ಲಿ ನಮಗೆ ಒಂದು ತೇವಾಂಶ ಆದ ನಂತರ ಒಂದು ಪ್ರಮಾಣದಲ್ಲಿ ನಾವು ಮೊದಲನೇದಾಗಿ ಮೇಲುಗೊಬ್ಬರವಾಗಿ ಯೂರಿಯಾವನ್ನು ಕೊಡಬೇಕಾಗ್ತದೆ. ಯೂರಿಯಾವನ್ನು ಕೊಡುವುದರಿಂದ ಅಲ್ಲಿ ನಮಗೆ ಸಾಕಷ್ಟು ಹಚ್ಚ ಹಸಿರು ಬಣ್ಣ ಬಣ್ಣದಿಂದ ಬೆಳವಣಿಗೆಯನ್ನು ನಾವು ಹೆಚ್ಚಿಗೆ ಕಾಣ್ಬೋದು. ಮತ್ತು ಮತ್ತೊಂದು ವಿಷಯ ಸ್ನೇಹಿತರೆ, ಯೂರಿಯಾವನ್ನು ಬೆಲೆ ಕಡಿಮೆ ಇದೆ ಅಂತ ಸಿಕ್ಕಾಪಟ್ಟೆ ತಂದು ಒಯ್ಯುವಂಥ ಕೆಲಸವನ್ನು ಯಾವತ್ತೂ ಮಾಡಬಾರ್ದು. ಅಗತ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಅಷ್ಟನ್ನೇ ನಾವು ತಂದು ನಮ್ಮ ಬೆಳೆಗೆ ಕೊಡಬೇಕಾಗ್ತದೆ. ಮತ್ತು ಯೂರಿಯಾ ಗೊಬ್ಬರವನ್ನು ನಾವು ಯಾವಾಗ ಕೊಡಬೇಕು ಅನ್ನೋದನ್ನು ನೋಡೋದಾದರೆ ಸ್ನೇಹಿತರೆ, ಮೊದಲನೇದಾಗಿ ನಾಟಿ ಮಾ ನಾಟಿ ಪೂರ್ವದಲ್ಲಿ ನಾವು ಯಾವುದೇ ರ ಯೂರಿಯಾ ಸಾರಜನಕ ರಸಗೊಬ್ಬರವನ್ನು ಕೊಡದೇ ಇದ್ದರೂ ನಡೀತದೆ ಸ್ನೇಹಿತರೆ. ನಂತರ ಒಂದು ನಾಟಿ ನಾಟಿ ಮಾಡಿದ ನಂತರ ಒಂದು ಇಪ್ಪತ್ತು ದಿವಸದ ಒಳಗಾಗಿ ಅಥವಾ ಒಂದು ತಿಂಗಳ ಒಳಗಾಗಿ ಎಕರೆಗೆ ಒಂದು ಚೀಲದಂತೆ ನಾವು ಯೂರಿಯಾ ಕೊಡಬೇಕಾಗ್ತದೆ. ಅದರ ನಂತರ ಮುಂದೆ ಕೊಡಬೇಕಾಗ್ತದೆ. ನೀರಿನ ಕೊರತೆಯಿಂದ ನಾವು ಏನೋ ಕೊಟ್ಟಿರೋದಿಲ್ಲ. ಹೀಗಾಗಿ ನಾವು ಯಾವಾಗ ಮತ್ತೆ ಮುಂದೆ ಕೊಡಬೇಕಪ್ಪ ಅಂತ ಕೇಳಿದ್ರೆ ಒಂದು ದೊಡ್ಡ ಒಂದು ಅಡಮಳೆ ಟೈಪ್ ಒಂದು ಮೇದಲ್ಲಿ ಒಂದು ಮಳೆ ಆಗ್ತದೆ. ಆ ಮಳೆ ಆದ ಸಂದರ್ಭದಲ್ಲಿ ನಾವು ಮೊದಲು ಮಾಡುವಂಥ ಕೆಲಸ ಈ ಯೂರಿಯಾ ಕೊಡೋದು ಸ್ನೇಹಿತರೆ. ಮೊದಲೇ ನಾವು ಯೂರಿಯಾ ಕೊಡೋದ್ರಿಂದ ಇಲ್ಲಿ ನಮಗೆ ಸಾಕಷ್ಟು ಬೆಳವಣಿಗೆಯನ್ನು ನಾವು ಕಾಣ್ಬೋದು. ಕಬ್ಬು ಒಂದು ರೀತಿ ಬಿಸಿಲಿನ ತಾಪಕ್ಕೆ ಒಂಥರ ಆಗಿರ್ತದೆ. ಅದನ್ನು ಸರಿಯಾಗಿ ಒಂದು ಹಚ್ಚ ಹಸಿರಾಗಿ ಮಾಡಬೇಕಾದ್ರೆ ಯೂರಿಯಾ ಒಂದು ಉತ್ತಮವಾಗಿ ಕೆಲಸ ಮಾಡ್ತದೆ ಸ್ನೇಹಿತರೆ. ಆಗ ಯೂರಿಯಾದ ಕೊರತೆ ಸಾಕಷ್ಟು ಆಗಿರ್ತದೆ. ಅದಕ್ಕಾಗಿ ಅಲ್ಲಿ ನಾವು ಯೂರಿಯಾವನ್ನು ಎಕರೆಗೆ ಒಂದು ಚೀಲ ಪ್ರಮಾಣದಲ್ಲಿ ನಾವು ಅಲ್ಲಿ ಕೊಡಬೇಕಾಗ್ತದೆ. ನೋಡಿ ಸ್ನೇಹಿತರೆ, ನೀವು ಯಾವುದೇ ಸಂದರ್ಭದಲ್ಲಿ ಯಾವುದೇ ರೀತಿ ನನಗೆ ಕಾಲ್ ಕೂಡ ಮಾಡಿ ಇದರ ಬಗ್ಗೆ ಸಂಪೂರ್ಣವಾದ ಒಂದು ವಿಷಯವನ್ನು ನೀವು ತಿಳ್ಕೊಬೋದು. ಎನಿ ಟೈಮ್ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇದರ ಬಗ್ಗೆ ನಿಮಗೆ ಏನೇ ಸಮಸ್ಯೆಗಳಿದ್ದರೂ ಕೂಡ, ಏನೇ ಒಂದು ಸಂಶಯಗಳಿದ್ದರೂ ಕೂಡ ಅದನ್ನು ನಾನು ನಿಮಗೆ ತಿಳಿಸಲು ಪ್ರಯತ್ನ ಮಾಡ್ತೀನಿ ಸ್ನೇಹಿತರೆ. ಕಾಲ್ ಮಾಡಿ, ನಂಬರ್ ಕೂಡ ಇದೆ, ಮೆನ್ಷನ್ ಮಾಡಿದ್ದೀನಿ, ಅದನ್ನು ನೋಡಿ ನೀವು ಕಾಲ್ ಕೂಡ ಮಾಡ್ಬೋದು. ನೋಡಿ ಸ್ನೇಹಿತರೆ, ಇಲ್ಲಿ ಯೂರಿಯಾ ಕೊರತೆಯಿಂದ ಯಾವ ರೀತಿ ಒಂದು ಬಣ್ಣ ಬರ್ತಾ ಇದೆ ಇದ್ರದ್ದು, ಇದನ್ನು ನೀವು ಇಲ್ಲಿ ನೋಡ್ಬೋದು. ಇದು ಯೂರಿಯಾ ಕೊರತೆಯ ಒಂದು ಚಿಹ್ನೆ ಇದು. ಇಲ್ಲಿ ನಾವು ಯೂರಿಯಾನ ಮೊದಲನೇದಾಗಿ ಕೊಡಬೇಕಾಗ್ತದೆ. ಯೂರಿಯಾ ಕೊಡುವುದರಿಂದ ಇದು ಇದರ ಬಣ್ಣ ಹಚ್ಚ ಹಸಿರು ಫುಲ್ ಗ್ರೀನಿಶ್ ಅಂತ ಬರ್ತದೆ ಸ್ನೇಹಿತರೆ. ಫುಲ್ ಗ್ರೀನಿಶ್ ಆದ ನಂತರ ಅದು ಬೆಳವಣಿಗೆಯನ್ನು ಪ್ರಾರಂಭ ಮಾಡ್ತದೆ. ಕಬ್ಬು ಚೆನ್ನಾಗಿ ಬೆಳೆಯಲು ಆರಂಭಿಸ್ತದೆ. ಅದಕ್ಕಾಗಿ ಅದನ್ನು ನಾವು ಇಲ್ಲಿ ಯೂರಿಯಾ ಗೊಬ್ಬರವನ್ನು ಮೊದಲನೇ ಒಂದು ಮಳೆ ಆದ ನಂತರ ಸಾಕಷ್ಟು ತೇವಾಂಶ ಭೂಮಿಯಲ್ಲಿ ಆದ ನಂತರ ನಾವು ಮೊದಲನೇದಾಗಿ ಕೊಡೋದೇ ಯೂರಿಯಾ ಸ್ನೇಹಿತರೆ. ಈಗ ನಾವು ಈ ಬೆಳೆಗೆ ನಾವು ಕೊಟ್ಟೀಗ ನಾಲ್ಕು ದಿವಸ ಆಗಿದೆ ಸ್ನೇಹಿತರೆ. ಇದರ ಬೆಳವಣಿಗೆ ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಆಗ್ತಾಯಿದೆ. ಒಂದು ಗ್ರೀನಿಶ್ ಆಗಿ ಕಾಣ್ತಾ ಇದೆ, ಇಲ್ಲಿ ನೀವು ನೋಡ್ಬೋದು. ನೋಡಿ ಸ್ನೇಹಿತರೆ, ಈಗ ಕೇವಲ ಒಂದು ನಾಲ್ಕು ದಿವಸ ಆಯಿತು ಯೂರಿಯಾ ಕೊಟ್ಟು. ಮಳೆಯೂ ಕೂಡ ನಮಗೆ ಇಲ್ಲಿ ಸಾಕಷ್ಟು ಆಗಿದೆ. ಬೇಸಿಗೆಯಲ್ಲಿ ನೀರಿನ ಕೊರತೆ ಸಾಕಷ್ಟು ಎದುರಾಗಿ ಕಬ್ಬು ಒಂಥರ ಬೆಳವಣಿಗೆಯನ್ನು ಕಳೆದುಕೊಂಡಿತ್ತು ಅನ್ಬೋದು. ಈಗ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಒಂದೇ ಎರಡು ಬಾರಿ ಮಳೆ ಆಗಿದೆ ಸ್ನೇಹಿತರೆ. ಅದಕ್ಕಾಗಿ ನಾವು ಇಲ್ಲಿ ಮೊದಲನೇ ಮಾಡೋದಂಥ ಕೆಲಸ ಯೂರಿಯಾ ಕೊಡೋದು ಸ್ನೇಹಿತರೆ. ಯೂರಿಯಾ ಎಕರೆಗೆ ಒಂದು ಚೀಲದಂತೆ ನಾವು ಇಲ್ಲಿ ಕೊಡಬೇಕಾಗ್ತದೆ. ನಂತರ ಈ ಬೋಧ ಬೋಧ ಮಾಡುವಂಥ ಸಂದರ್ಭದಲ್ಲಿ ಕೂಡ ನಾವು ಮತ್ತು ಸ್ವಲ್ಪ ಯೂರಿಯಾ ಹಾಗೆ ಡಿ ಎ ಪಿ ಹಾಗೆ ಪೊಟ್ಯಾಶಿ ಈ ರೀತಿ ಎಲ್ಲ ನಾವು ಕೊಡಬೇಕಾಗ್ತದೆ. ಮತ್ತು ಕೆಲವಷ್ಟು ಜನ ರೈತರು ಯೂರಿಯಾ ಒಂದನ್ನು ಕೊಡೋದು ಮಾಡ್ತಾರೆ. ಯೂರಿಯಾ ಯಾಕಪ್ಪ ಅಂತ ಕೇಳಿದ್ರೆ ಒಂದು ಸಾವಿರ ರೂಪಾಯಿಗೆ ಒಂದು ನಾಲ್ಕು ಚೀಲ ಬರ್ತೈತಿ ಅಂತ ಕೇಳಿ ಅದನ್ನು ಒಗಿತಾರೆ. ಅದು ತಪ್ಪು ಸ್ನೇಹಿತರೆ. ಯೂರಿಯಾ ಪ್ರಮಾಣವನ್ನು ನಾವು ಜಾಸ್ತಿ ಮಾಡಿದರೆ ಬೆಳೆಗಳಲ್ಲಿ ರೋಗಗಳನ್ನು ಆಹ್ವಾನ ಮಾಡ್ಕೊಂಡಂಗೆ ಆಗ್ತದೆ. ಜಾಸ್ತಿ ಆಗಬಾರ್ದು ಅದು ಯೂರಿಯಾ ಯಾವುದೇ ಕಾರಣಕ್ಕೂ. ಯೂರಿಯಾ ಪ್ರಮಾಣವನ್ನು ನಾವೇನಾದರೂ ಜಾಸ್ತಿ ಮಾಡಿದ್ದೇ ಆದರೆ ಸ್ನೇಹಿತರೆ, ಅಲ್ಲಿ ನಮಗೆ ಸಾಕಷ್ಟು ರೋಗಗಳು ಎದುರಾಗ್ತವೆ. ಮತ್ತು ನಾವು ಔಷಧಿಗೆ ಖರ್ಚು ಮಾಡಬೇಕಾಗ್ತದೆ. ಅದಕ್ಕಾಗಿ ನಾವು ಎನ್ ಪಿ ಕೆ ಗೊಬ್ಬರವನ್ನು ಸರಿಯಾಗಿ ಸರಿಯಾದ ಪ್ರಮಾಣದಲ್ಲಿ ಮೂರನ್ನು ಕೂಡ ನಾವು ಹಾಕಬೇಕಾಗ್ತದೆ. ಎನ್ ಪಿ ಕೆ, ಸಾರಜನಕ, ಫಾಸ್ಫರಸ್ಸು ಹಾಗೆ ಪೊಟ್ಯಾಶು, ಈ ಮೂರು ಸರಿಯಾಗಿ ನಾವು ಬಳಸಬೇಕಾಗ್ತದೆ. ಇಲ್ಲಿ ಮೊದಲನೇದಾಗಿ ಇಲ್ಲಿ ನಮಗೆ ಯೂರಿಯಾ ಬೇಕಾಗಿರ್ತದೆ. ಫಸ್ಟ್ ಪ್ರಿಫರೆನ್ಸ್ ನಾವು ಯೂರಿಯಾ ಕೊಡಬೇಕಾಗ್ತದೆ. ಯೂರಿಯಾ ಮೊದಲು ಕೊಡೋದು, ನಂತರ ಮುಂದೆ ಯೂರಿಯಾ, ಫಾಸ್ಫರಸ್, ಪೊಟ್ಯಾಶ್ ಮೂರನ್ನು ಕಾಂಬಿನೇಷನ್ ಮಾಡಿ ನಾವು ಒಂದು ಮಣ್ಣಲ್ಲಿ ಬೆರೆಸ್ಬೇಕಾಗ್ತದೆ. ಆ ಟೈಮ್ದಾಗ ನಾವು ಒಂದು ಕಬ್ಬು ಹರವು ಟೈಮ್ದಾಗ ಮಾಡ್ಬೋದು ಇದನ್ನು ಸ್ನೇಹಿತರೆ. ನಾಟಿಗಿಂತ ಪೂರ್ವದಲ್ಲಿ ಕೂಡ ಮೊದಲು ಮೊದಲು ಮಾಡ್ಕೋಬೇಕಾಗ್ತದೆ. ನಂತರ ಈಗ ಒಂದು ಮೂರು ಮೂರುವರೆ ತಿಂಗಳ ಒಂದು ಕಬ್ಬಾಗಿರ್ತದೆ. ಆ ಟೈಮ್ದಾಗ ನಾವು ಇವುಗಳನ್ನೆಲ್ಲ ಕೂಡಿಸ್ಕೊಂಡು ಗೊಬ್ಬರವನ್ನು ನಾವು ಕೊಡಬೇಕಾಗ್ತದೆ. ಯಾವಾಗ ಕೊಡಬೇಕು ಅನ್ನೋದನ್ನು ನೋಡೋದಾದರೆ ಸ್ನೇಹಿತರೆ, ಪ್ರಥಮವಾಗಿ ನಾವು ನಾಟಿ ಪೂರ್ವದಲ್ಲಿ ಕೂಡ ಸಾಕಷ್ಟು ಕೊಡಬೇಕು. ಅದಾದ ನಂತರ ನಾವು ನೀರಿನ ನೀರಿನ ಕೊರತೆ ಯಾವ ರೀತಿ ಇರುತ್ತೆ ಆ ರೀತಿಯ ಅನುಸಾರವಾಗಿ ನಾವು ಮುಂದೆ ಗೊಬ್ಬರವನ್ನು ಕೊಡಬೇಕಾಗ್ತದೆ. ಎಲ್ಲರಲ್ಲಿಯೂ ಸಾಕಷ್ಟು ತೊಂದರೆ ಎದುರಿಸೋದು ನೀರಿನ ಒಂದು ಸಮಸ್ಯೆಯನ್ನು ಬಹು ಬೇಗನೆ ಎಲ್ಲರಿಗೂ ಇರ್ತದೆ ಸ್ನೇಹಿತರೆ. ಅದಕ್ಕಾಗಿ ಎಲ್ಲರೂ ಏನು ಮಾಡ್ತಾರೆ, ಮೊದಲು ಗೊಬ್ಬರ ಕೊಟ್ಟು ಆಮೇಲೆ ಮಳೆ ಆಗೋ ತನಕ ಬಿಡ್ತಾರೆ. ಮಳೆ ಆಗೋ ತನಕನೂ ನೀವು ಬಿಟ್ಟರೂ ಪರವಾಗಿಲ್ಲ. ಇಲ್ಲಿ ಏನು ಮಾಡಬೇಕಪ್ಪ ಅಂತ ಕೇಳಿದರೆ, ನೀವು ಮೇ ತಿಂಗಳಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಆದರೆ, ಮೇ ಅಥವಾ ಜೂನ್ ತಿಂಗಳಲ್ಲಿ ಹಾಗೇ ಆಗ್ತದೆ ಮಳೆ. ಆ ಟೈಮ್ದಾಗ ನಾವು ಈ ಕಬ್ಬಿನ ಒಂದು ಸಂಪೂರ್ಣವಾದ ಈ ಬೋಧ ಏರಿಸುವ ಕಾರ್ಯ ಆಗಿರ್ಬೋದು, ಹಾಗೆಯೇ ಎಲ್ಲ ಸಂಪೂರ್ಣ ಗೊಬ್ಬರ ಕೊಡುವುದಾಗಿರ್ಬೋದು, ಇದನ್ನೆಲ್ಲ ಆಗಲೇ ಆಗಲೇ ನಾವು ಮಾಡ್ಕೋಬೇಕಾಗ್ತದೆ. ಆಗ ಮಾಡುವುದರಿಂದ ನಮಗೆ ಯಾವುದೇ ತೊಂದರೆ ಆಗೋದಿಲ್ಲ. ಮುಂದೆ ಮಳೆ ನೀವು ಮುಂದೆ ಯಾವುದೇ ಒಂದು ಗೊಬ್ಬರವನ್ನು ಕೊಡದೇ ಇದ್ದರೂ ಪರವಾಗಿಲ್ಲ ಸ್ನೇಹಿತರೆ. ಆ ಟೈಮ್ದಾಗ ಮೈಕ್ರೋ ನ್ಯೂಟ್ರಿಯೆಂಟ್ಸು ಹಾಗೆ ಎನ್ ಪಿ ಕೆ ಈ ಮುಂತಾದ ಎಲ್ಲ ಗೊಬ್ಬರಗಳನ್ನು ನಾವು ಕೊಟ್ಟು ಬೋದನ್ನು ಏರಿಸಿ ಬಿಟ್ಬಿಟ್ರೆ ಆಯಿತು ಸ್ನೇಹಿತರೆ. ಮುಂದೆ ನಾವು ಯೂರಿಯಾ ಮತ್ತು ಪೊಟ್ಯಾಶ್ ಸ್ವಲ್ಪ ಪ್ರಮಾಣದಲ್ಲಿ ಕೊಟ್ಕೊತ ಹೋಗೋದ್ರಿಂದ ಕಬ್ಬಿನ ಬೆಳವಣಿಗೆಯಲ್ಲಿ ನಾವು ತುಂಬ ಉತ್ತಮವಾದ ಬೆಳವಣಿಗೆಯನ್ನು ನಾವು ಕಾಣ್ಬೋದು ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ಯೂರಿಯಾ ಕೊಟ್ಟ ಒಂದು ನಾಲ್ಕು ದಿವಸದಲ್ಲಿ ಕಬ್ಬು ಯಾವ ರೀತಿ ಒಂದು ಬೆಳವಣಿಗೆಯನ್ನು ಕಾಣ್ತಾ ಇದೆ ಅಂತ ನೀವು ನೋಡ್ಬೋದು. ನೋಡಿ ಯಾವ ರೀತಿಯಾಗಿದೆ, ಕೇವಲ ಒಂದು ನಾಲ್ಕು ದಿವಸ ಆಗಿದೆ. ಮತ್ತು ಯೂರಿಯಾ ಹೆಚ್ಚಿಗೆ ಕೊಡಬಾರ್ದು. ಯೂರಿಯಾಗಳಿಂದ ನಮಗೆ ರೋಗ ಸಾಕಷ್ಟು ಬರ್ತದೆ. ಬಿಳಿ ಉಣ್ಣೆ ಆಗಿರ್ಬೋದು, ಇನ್ನುಳಿದ ಯಾವುದೇ ಒಂದು ರೋಗ ಯೂರಿಯಾದಿಂದ ನಾ ಕಬ್ಬು ಒಂದು ತುಂಬ ತೊಂದರೆಯನ್ನು ಎದುರಿಸ್ತದೆ. ಕಬ್ಬಿಗೆ ಸಾಕಷ್ಟು ರೋಗಗಳು ಬರ್ತವೆ. ಮತ್ತು ರೋಗಗಳ ಬರಬಾರ್ದಂದ್ರೆ ನಾವೇನು ಎಷ್ಟು ಬಳಸ್ಬೇಕು ಅನ್ನೋದನ್ನು ನಾವು ತಿಳ್ಕೊಂಡು ಯೂರಿಯಾ ಪ್ರಮಾಣವನ್ನು ಬಳಸಬೇಕಾಗ್ತದೆ ಸ್ನೇಹಿತರೆ. ಮತ್ತು ಅದೇ ರೀತಿ ನಾವು ಪೊಟ್ಯಾಷನ್ನು ಕೂಡ ಬಳಸಬೇಕಾಗ್ತದೆ. ಪೊಟ್ಯಾಶ್ ಬಳಸೋದ್ರಿಂದ ನಮ್ಮ ಬೆಳೆಯಲ್ಲಿ ಇರ್ತಕ್ಕಂಥ ಈ ರೋಗ ನಿರೋಧಕ ಶಕ್ತಿಯನ್ನು ಅದು ಹೆಚ್ಚಿಗೆ ಮಾಡ್ತಾಯಿದೆ ಸ್ನೇಹಿತರೆ. ಮೊದಲನೇ ಪ್ರಿಫರೆನ್ಸ್ ನಾವು ಪೊಟ್ಯಾಷನ್ನು ಕೊಡುವುದಾಗಿರ್ಬೇಕು ಸ್ನೇಹಿತರೆ. ಪೊಟ್ಯಾಷನ್ನು ಬೇಕಾ ಎಷ್ಟು ಬೇಕಷ್ಟು ಪ್ರಮಾಣದಲ್ಲಿ ನಾವು ಕೊಟ್ಟದ್ದಾದರೆ ನಮಗೆ ಇಲ್ಲಿ ರೋಗಗಳ ಒಂದು ನಿರ್ವಹಣೆ ತುಂಬ ಚೆನ್ನಾಗಿ ಆಗ್ತದೆ. ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತದೆ. ಅದರಿಂದ ನಾವು ಅದನ್ನು ಕೂಡ ಹಾಕಬೇಕಾಗ್ತದೆ. ಫಸ್ಟ್ ನೀವು ಏನು ಮಾಡಬೇಕು ಅಂತ ಕೇಳಿದರೆ, ಫಸ್ಟ್ ಮಳೆ ಆತ ಅನ್ಕೂಡ್ದೆ ಎಕರೆಗೆ ಒಂದು ಚೀಲದಂತೆ ಮೊದಲು ಯೂರಿಯಾ ಒಗೆದು ಎರಡನೇ ಕೆಲಸ ಮಾಡಿ ಸ್ನೇಹಿತರೆ. ಅದರಿಂದ ಕಬ್ಬು ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತದೆ. ನೀವು ಇಲ್ಲಿ ನೋಡಿರ್ಬೋದು, ಈಗ ನಾ ಈಗ ನಾಲ್ಕು ದಿವಸ ಆಯಿತು ಕಬ್ಬಿಗೆ ಯೂರಿಯಾ ಒಗೆದಿದ್ದೆ. ಯೂರಿಯಾ ಒಗ ಒಗೆಯುವಾಗ ನಾನು ವಿಡಿಯೋ ಮಾಡಿರ್ಕಿಲ್ಲ. ಅದಕ್ಕಾಗಿ ಈಗ ನಾಲ್ಕು ದಿವಸ ಆಯಿತು ಸ್ನೇಹಿತರೆ, ಇದನ್ನು ಒಂದು ಯೂರಿಯಾವನ್ನು ನಾವು ಕೊಟ್ಟು ಈಗ ಕಡಿಮೆ ಪ್ರಮಾಣದಲ್ಲಿ ಕೊಟ್ಟಿದ್ದೀನಿ. ಈಗ ಇದು ಮೂರುವರೆ ತಿಂಗಳ ಒಂದು ಕಬ್ಬು. ಈಗ ಬೋಧೇರಿಸುವಂಥ ಕೆಲಸವನ್ನು ಕೂಡ ಇಲ್ಲಿ ಮಾಡಬೇಕಾಗಿದೆ. ಈ ಬೋಧೇರಿಸೋ ಕೆಲಸ ಮಾಡೋ ಟೈಮ್ದಾಗ ನಾನು ಮತ್ತು ಪೂರ್ಣ ಪ್ರಮಾಣದಲ್ಲಿ ಒಂದು ಈ ರಸಗೊಬ್ಬರಗಳನ್ನು ಬಳಕೆ ಮಾಡುವ ಬಗ್ಗೆ ಒಂದು ವಿಡಿಯೋನು ಕೂಡ ಮಾಡ್ತೀನಿ ಸ್ನೇಹಿತರೆ. ಅದನ್ನು ಯಾವ ರೀತಿ ನಾವು ಡಿ ಎ ಪಿ, ಯೂರಿಯಾ ಹಾಗೂ ಪೊಟ್ಯಾಶ್ ಹಾಗೂ ಮೈಕ್ರೋನ್ಯೂಟ್ರಿಯೆಂಟ್ಸ್ ಎಲ್ಲವನ್ನು ಕೂಡಿಸ್ಕೊಂಡು ಅದನ್ನು ಎರೆಗೊಬ್ಬರದಲ್ಲಿ ಮಿಶ್ರಣ ಮಾಡಿ ಒಂದು ವಾರ ಬೇಕಾದ್ರೆ ಒಂದು ಹದಿನೈದು ದಿನ ಇಡುವುದರಿಂದ ಅಲ್ಲಿ ಆರ್ಗ್ಯಾನಿಕ್ ಕೋಟಿಂಗ್ ಅಂತಾರೆ ಸ್ನೇಹಿತರೆ ಅದನ್ನು. ಆ ರೀತಿ ಒಂದು ಕೋಟಿಂಗ್ ಮಾಡಿ ಅದನ್ನು ಸಾಲುಗಳಲ್ಲಿ ನಾವು ಹಾಕ್ಕೊಂಡು ನಂತರ ಒಂದು ಪವರ್ ಟಿಲ್ಲರ್ ಸಹಾಯದಿಂದ ಈ ಕಬ್ಬಿನಲ್ಲಿ ಒಂದು ಬೋಧೇರಿಸುವ ಒಂದು ಕೆಲಸವನ್ನು ಮಾಡಿಬಿಟ್ರೆ ಆಯಿತು ಸ್ನೇಹಿತರೆ. ಅದರಿಂದ ಈ ನಮ್ಮ ಕಳೆ ನಿರ್ವಹಣೆ ಆಗಿರ್ಬೋದು, ನಾವು ಗೊಬ್ಬರ ಕೊಟ್ಟದ್ದೆಲ್ಲ ಭೂಮಿಯಲ್ಲಿ ಅಥವಾ ಈ ನಮ್ಮ ಮಣ್ಣಿನಲ್ಲಿ ಸೇರುವುದರಿಂದ ಗೊಬ್ಬರದ ಬಳಕೆ ಒಂದು ಉತ್ತಮವಾಗಿ ಸದ್ಬಳಕೆ ಆಗ್ತದೆ. ಮತ್ತು ಬೇಕಾಬಿಟ್ಟಿ ಮೇಲೆ ಹಾಗೆ ಒಗೆಯುವುದು, ಈ ಕೆಲವಷ್ಟು ಜನ ನಾವು ನೋಡಿದ್ದೀವಿ ಸ್ನೇಹಿತರೆ, ಸಾಕಷ್ಟು ಪ್ರಮಾಣದಲ್ಲಿ ರಸಗೊಬ್ಬರಗಳನ್ನ ತರ್ತಾರೆ. ಜೂನ್ ಜುಲೈ ತಿಂಗಳಲ್ಲಿ ಅದನ್ನು ಹಾಗೆ ಒಂದು ಭೂಮಿಯ ಮೇಲೆ ಎರಚೋದು ಮಾಡ್ತಾರೆ. ಆ ರೀತಿ ಮಾಡೋದು ಒಂದು ತಪ್ಪು ಸ್ನೇಹಿತರೆ. ಯಾವಾಗಲೂ ಗೊಬ್ಬರವನ್ನು ಕೊಡಬೇಕಾದ್ರೆ ನಾವು ಮಣ್ಣಲ್ಲಿ ಮಿಕ್ಸ್ ಆಗಬೇಕು, ಒಂದಿಷ್ಟು ಕೆದರಿ ಮುಚ್ಚಬೇಕು. ನಿಮಗೂ ನಿಮಗೂ ಗೊತ್ತಿರ್ಬೋದು ಸ್ನೇಹಿತರೆ, ಅದು ಮುಚ್ಚುವುದರಿಂದ ಅಲ್ಲಿ ಅದರ ಗೊಬ್ಬರದ ಬಳಕೆ ಸದ್ಬಳಕೆ ಆಗ್ತದೆ. ಇಲ್ಲದ್ರೆ ಎಲ್ಲ ವೇಸ್ಟಾಗಿ ಹೋಗ್ತದೆ ಅಂತ ಹೇಳ್ಬೋದು. ಈಗ ನೋಡಿ ನೀವು ನೋಡಿರ್ಬೋದು, ರೇಟ್ ಮಾತ್ರ ತುಂಬ ಹೆಚ್ಚಾಗಿದೆ. ಈಗ ಒಂದು ಡಿ ಎ ಪಿ ಚೀಲ ತೊಗೋಬೇಕಾದ್ರೆ ಏನು ಕಿಮ್ಮತ್ತು, ಒಂದು ಯೂರಿಯಾ ಚೀಲ ಆಗಲಿ, ಒಂದು ಪೊಟ್ಯಾಶ್ ಚೀಲ ಆಗಲಿ, ಹೀಗೆ ರಸಗೊಬ್ಬರ ತುಂಬ ಒಂದು ಬೆಲೆ ಇದೆ ಸ್ನೇಹಿತರೆ. ಅದಕ್ಕಾಗಿ ಅದನ್ನು ಸದ್ಬಳಕೆ ನಾವು ಮಾಡ್ಕೋಬೇಕಾದ್ರೆ ಇಲ್ಲಿ ತುಂಬ ಒಂದು ಚೆನ್ನಾಗಿ ನಾವು ಅದನ್ನು ಮಣ್ಣಿನಲ್ಲಿ ಮಿಕ್ಸ್ ಮಾಡುವುದರಿಂದ ಅಲ್ಲಿ ನಮಗೆ ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತದೆ ಮತ್ತು ನಾವು ಕೊಟ್ಟಂಥ ರಸಗೊಬ್ಬರದ ಬಳಕೆ ಉಪಯೋಗ ಆಗ್ತದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಮಾಡುವಂಥ ತಪ್ಪು ಯಾವತ್ತೂ ಮಾಡಬೇಡಿ ಸ್ನೇಹಿತರೆ. ಒಂದು ಬೋದ ಏರ್ಸೋ ಟೈಮ್ದಾಗ ನೀವು ಸಾಲಿನಲ್ಲಿ ಈ ರೀತಿ ಎಲ್ಲ ರೀತಿಯ ಒಂದು ಗೊಬ್ಬರಗಳನ್ನು, ಎನ್ ಪಿ ಕೆ ಗೊಬ್ಬರಗಳನ್ನು, ಮೈಕ್ರೋನ್ಯೂಟ್ರಿಯೆಂಟನ್ನು, ಎರೆಗೊಬ್ಬರವನ್ನು, ಬೇವಿನ ಹಿಂಡಿಯನ್ನು ಈ ರೀತಿ ಎಲ್ಲ ರೀತಿಯಿಂದ ಮಿಕ್ಸ್ ಮಾಡಿಕೊಂಡು ಅದನ್ನು ಸಾಲಿನಲ್ಲಿ ಹಾಕಿ ಒಂದು ಬೋದ್ ಹಾಕಿ ಬೋದ್ ಹೊಡೆಯುವುದರಿಂದ ಅದು ಮುಚ್ಚಿ ಹೋಗ್ತದೆ ಸ್ನೇಹಿತರೆ. ಅದು ಮುಚ್ಚುವುದರಿಂದ ಅಲ್ಲಿ ನಮ್ಮ ಬೆಳೆಗಳಿಗೆ ಎಷ್ಟು ಬೇಕಷ್ಟು ಪ್ರಮಾಣದಲ್ಲಿ ಅನುಕೂಲ ಆಗ್ತದೆ. ಬೇಕಾಬಿಟ್ಟಿ ತಂದು ಮೇಲೆ ಎರಚಿ ಅದನ್ನು ವೇಸ್ಟ್ ಮಾಡೋಕ್ಕಿಂತ ಈ ರೀತಿ ಒಂದು ಮಾಡುವ ವಿಧಾನ ತುಂಬ ಅನುಕೂಲ ಸ್ನೇಹಿತರೆ. ಇದರಿಂದ ಕಬ್ಬಿನ ಬೆಳವಣಿಗೆ ಕೂಡ ತುಂಬ ಚೆನ್ನಾಗಿ ಆಗ್ತದೆ ಮತ್ತು ಬಹಳ ದಿನದವರೆಗೆ ನಮ್ಮ ನಾವು ಕೊಟ್ಟಿರ್ತಕ್ಕಂಥ ಗೊಬ್ಬರ ಬೆಳೆಗೆ ಎಷ್ಟು ಬೇಕಷ್ಟು ಪ್ರಮಾಣದಲ್ಲಿ ಸಿಗ್ತದೆ ಅಂತ ಹೇಳ್ಬೋದು. ಅದಕ್ಕಾಗಿ ಯಾವುದೇ ತಪ್ಪನ್ನು ಈ ರೀತಿ ಮಾಡಬೇಡಿ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಒಂದು ಸುಧಾರಿತ ಬೇಸಾಯ ಕ್ರಮ ಅನುಸರಿಸಿಕೊಂಡು ಬೆಳೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಎಲ್ಲರೂ ಈ ರೀತಿ ಮಾಡಿಕೊಂಡು ಒಂದು ಉತ್ತಮ ಇಳುವರಿ ಪಡೀಲಿ ಅಂತ ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ಅದಕ್ಕಾಗಿ ನಾ ಈ ವಿಡಿಯೋಗಳನ್ನು ಮಾಡಿ ಹಾಕ್ತಾ ಇರ್ತೀನಿ, ನೀವೆಲ್ಲ ನೋಡ್ತಾ ಇರ್ತೀರ. ನೀವು ನೋಡೋದಷ್ಟೇ ಮಾಡಬೇಡಿ, ನೀವು ಈ ರೀತಿ ಒಂದು ಅನುಸರಿಸಿ ನಿಮ್ಮ ಬೆಳೆಗಳಲ್ಲಿ ಕೂಡ ಒಂದು ಹೆಚ್ಚಿನ ಪ್ರಮಾಣದ ಇಳುವರಿಯನ್ನು ನೀವು ಕೂಡ ಪಡೀರಿ ಅಂತ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ನೀವು ಕೂಡ ಬೆಳೆಗಳನ್ನು ಬೆಳೆಗಳನ್ನು ಮಾಡಿ ಅದರಿಂದ ತುಂಬ ಒಂದು ಇಳುವರಿಯನ್ನು ಪಡ್ಕೊಳ್ಳಿ ಸ್ನೇಹಿತರೆ ಅನ್ನೋದು ನನ್ನ ಮುಖ್ಯ ಉದ್ದೇಶ ಸ್ನೇಹಿತರೆ. ಅದಕ್ಕಾಗಿ ನಾನು ವಿಡಿಯೋಗಳನ್ನು ಕಬ್ಬಿಗೆ ಮಾಡ್ತಕ್ಕಂಥ ಎಲ್ಲ ಈ ಉಪಚಾರಗಳ ಬಗ್ಗೆ ಎಲ್ಲ ನಾನು ಒಂದೊಂದಾಗಿ ಒಂದೊಂದಾಗಿ ನಾಟಿಯಿಂದ ಹಿಡಿದು ಕಟಾವಿನವರೆಗೂ ಕೂಡ ನಾನು ವಿಡಿಯೋಗಳನ್ನು ಹಾಕ್ತಾನೇ ಇರ್ತೀನಿ ಸ್ನೇಹಿತರೆ. ನೀವು ನೋಡ್ತಾ ಇರ್ರಿ, ನೋಡೋಣ ಎಷ್ಟು ಇಳುವರಿ ಬರ್ತದೆ, ಹೇಗೆ ಬರ್ತದೆ ಅನ್ನೋದನ್ನು ಕೂಡ ನೋಡೋಣ. ನಾನು ಇದನ್ನು ಸಂಪೂರ್ಣವಾಗಿ ವಿಡಿಯೋಗಳನ್ನು ಮಾಡ್ತಾಯಿರ್ತೀನಿ. ಮತ್ತು ಇಲ್ಲಿ ನಾನು ಮಾಡ್ತಾಯಿರೋದು ಫಿಫ್ಟಿ ಫಿಫ್ಟಿ ಅಂತ ಮಾಡ್ತಾಯಿದ್ದೀನಿ. ಫಿಫ್ಟಿ ಫಿಫ್ಟಿ ಅಂತ ಏನು ಕೇಳ್ಬೋದು ನೀವು. ಫಿಫ್ಟಿ ರಾಸಾಯನಿಕ ಫಿಫ್ಟಿ, ಹಾಗೆ ಆರ್ಗ್ಯಾನಿಕ್ ಸಾವಯವದ ಫಿಫ್ಟಿ, ಎರಡೂ ಕೂಡ ಎರಡೂ ಅಳವಡಿಸ್ಕೊಂಡು ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇಲ್ಲಿ ನಾನು ಸಾವಯವವನ್ನು ಸಾಕಷ್ಟು ಪ್ರಮಾಣದಲ್ಲಿ ಬಳಸ್ತಾಯಿದ್ದೀನಿ, ಹಾಗೆ ರಾಸಾಯನಿಕಗಳನ್ನು ಬಳಸ್ತಾಯಿದ್ದೀನಿ. ಮತ್ತು ರಾಸಾಯನಿಕ ಬೇಕೇ ಬೇಕು ಸ್ನೇಹಿತರೆ, ಬೇಕೇ ಬೇಕು ಅಂದರೆ ಹಾಗೇನಿಲ್ಲ. ನೀವು ಸಾವಯವದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಒಂದು ಗೊಬ್ಬರಗಳನ್ನು ಮತ್ತು ಹಸಿರು ಗೊಬ್ಬರವನ್ನು, ಹಸಿರೆಲೆ ಗೊಬ್ಬರವನ್ನು ಈ ರೀತಿ ಎಲ್ಲ ನೀವು ಮಾಡಿಕೊಂಡು ಆಮೇಲೆ ಒಂದು ಸಾವಯವವನ್ನು ಮಾಡಬೇಕಾಗ್ತದೆ. ನಾವು ಸಾವಯವ ಅಂದ್ರೆ ಕಬ್ಬು ಹಚ್ಚಿಬಿಟ್ರೆ ಆಗೋದಿಲ್ಲ ಸ್ನೇಹಿತರೆ. ಸಾವಯವ ಭಾಳ ಒಂದು ಜಾಗರೂಕತೆಯಿಂದ ಮಾಡಬೇಕಾಗ್ತದೆ. ಈಗ ಒಮ್ಮೆಗಲೇ ನಮಗೆ ಅದರ ಆ ಥರ ಕೆಲಸ ನಮಗೆ ತಿಳಿಯಲ್ಲ ಸ್ನೇಹಿತರೆ. ಅದಕ್ಕಾಗಿ ಅದನ್ನು ಹಂತ ಹಂತವಾಗಿ ನಾವು ಸಾವಯವವನ್ನು ಇಂಪ್ರೂವ್ ಮಾಡ್ಕೋಬೇಕಾಗ್ತದೆ. ಒಮ್ಮಿಗ್ಲೇ ಆಗ್ತಕ್ಕಂಥ ಕೆಲಸ ಅಂತೂ ಅಲ್ಲ ಅಲ್ಲ ಅದು. ಅದಕ್ಕಾಗಿ ಸ್ನೇಹಿತರೆ, ರಸಗೊಬ್ಬರ ಬಳಕೆ ಬಹಳ ಮುಖ್ಯವಾಗಿರ್ತದೆ. ಎಲ್ಲರೂ ನೀವು ಹಾಕ್ತೀರಾ, ಎಲ್ಲರೂ ನಾವು ಹಾಕ್ತೀವಿ. ರಸಗೊಬ್ಬರಗಳನ್ನು ಬಳಕೆ ಮಾಡುವಾಗ ನಾವು ಯಾವ ಟೈಮ್ದಾಗ ಮಾಡಬೇಕು ಅನ್ನೋದನ್ನು ಮೊದಲು ತಿಳ್ಕೊಬೇಕು. ಯಾಕಂದ್ರೆ ನಾವು ಸಾಕಷ್ಟು ಜನರು ನಾವು ನೋಡಿದ್ದೀವಿ, ಜುಲೈ, ಆಗಸ್ಟ್ ಈ ರೀತಿ ಆಗ ಕಬ್ಬು ಒಂದು ಎಷ್ಟು ಬೆಳವಣಿಗೆ ಆಗಿರ್ತದೆ ಅಂಥ ಟೈಮ್ದಾಗ ಸಾಕಷ್ಟು ಗೊಬ್ಬರಗಳನ್ನು ಕೊಡ್ತಾರೆ. ಹಾಗೆಲ್ಲ ಕೊಟ್ಟದ್ದು ವೇಸ್ಟ್ ಸ್ನೇಹಿತರೆ. ನಾವು ಕೊಡಬೇಕಾಗಿರೋದು ಮೊದಲ ಒಂದು ನಾಲ್ಕು ತಿಂಗಳಂತ ತಿಳ್ಕೊಳ್ಳಿ. ಮೊದಲನೇ ನಾಲ್ಕು ತಿಂಗಳಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಗೊಬ್ಬರ ನಮ್ಮ ಬೆಳೆಗೆ ಸದ್ಬಳಕೆ ಆಗ್ತದೆ ಹೊರತು ನಾವು ಆಮೇಲೆ ಕೊಟ್ಟಿರ್ತಕ್ಕಂಥದ್ದು ವೇಸ್ಟ್ ಆಗ್ತದೆ. ಇದನ್ನು ಧ್ಯಾನದಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಮೊದಲು ನಾವು ನಾಲ್ಕನೇ ತಿಂಗಳ ತನಕ ಯಾವುದೇ ಗೊಬ್ಬರಗಳನ್ನು ನಾವು ಸಾಕಷ್ಟು ಪ್ರಮಾಣದಲ್ಲಿ ನಾವು ಕೊಡಬೇಕಾಗ್ತದೆ. ನಂತರ ಕೊಡ್ತಕ್ಕಂಥದ್ದು ವೇಸ್ಟ್ ಆಗ್ತದೆ. ಇದನ್ನೊಂದು ಮೊದಲು ನಾವು ವಿಚಾರ ಮಾಡ್ಕೋಬೇಕು. ಮೊದಲು ನಾಲ್ಕು ತಿಂಗಳು ನಿಮಗೆ ಹಿಂದಿನ ವಿಡಿಯೋಗಳಲ್ಲಿ ನಾನು ತಿಳಿಸಿದ್ದೀನಿ ಸ್ನೇಹಿತರೆ. ಅಲ್ಲಿ ನಿಮಗೆ ನಾ ಮೂರು ಭಾಗ ಮಾಡ್ಕೋಬೇಕು ಇದನ್ನು ಅಂತ ಹೇಳಿದ್ದೆ. ಮೂರು ಭಾಗ ಅಂದರೆ ಏನಪ್ಪ ಅಂತ ಕೇಳಿದ್ರೆ, ಮೊದಲನೇ ನಾಲ್ಕು ತಿಂಗಳನ್ನು ನಾವು ಬೆಳವಣಿಗೆ ಹಂತ ಅನ್ಬೋದು, ಬಾಲ್ಯಾವಸ್ಥೆ ಅನ್ಬೋದು. ಸಣ್ಣ ಪ್ರಮಾಣದಲ್ಲಿ ಬೆಳೆ ಇರ್ತದೆ, ಬಾಲ್ಯಾವಸ್ಥೆ ಬೆಳೆಯೋದು. ಈ ಟೈಮ್ದಾಗ ನಾವು ಸಾಕಷ್ಟು ಗೊಬ್ಬರಗಳನ್ನು ನಾವು ಎಷ್ಟು ಕೊಡಬೇಕಾಗಿರ್ತದೆ ಅಷ್ಟನ್ನೆಲ್ಲ ನಾವು ನಾಲ್ಕು ತಿಂಗಳ ಒಳಗೆ ಕೊಡಬೇಕು ಸ್ನೇಹಿತರೆ. ಅದ್ರ ಮುಂದೆ ನಾವು ಯಾವುದೇ ಗೊಬ್ಬರವನ್ನು ಕೊಟ್ಟರು ಕೂಡ ಅದು ವೇಸ್ಟ್ ಅಂತ ನನಗನಿಸಿಕೆ. ನಿಮಗೂ ಗೊತ್ತಿರ್ಬೋದು, ಬೆಳವಣಿಗೆ ಹಂತದಲ್ಲೇ ನಾವು ಕೊಡಬೇಕಾಗ್ತದೆ. ನಂತರ ಬಾಲ್ಯಾವಸ್ಥೆ ನಂತರ ಅವಸ್ಥೆ ಬರುವುದು ಒಂದು ಪ್ರೌಢಾವಸ್ಥೆ. ಪ್ರೌಢಾವಸ್ಥೆ ನಂತರ ಎಲ್ಲ ಆ ಕಡೆ ಈ ಕಡೆ ಇದ್ದು ಇದ್ದಿರ್ತಕ್ಕಂಥ ಎಲ್ಲ ಗೊಬ್ಬರವನ್ನು ಅದು ಹೀರ್ಕೊಳ್ಳುವಂಥ ಶಕ್ತಿ ಅದಕ್ಕೆ ಇರ್ತದೆ. ನಮ್ಮ ಭೂಮಿಯಲ್ಲಿ ಇರ್ತಕ್ಕಂಥ ಎಲ್ಲ ಬೆಳೆ ಎಲ್ಲ ಬೆ ಹೊಲದ ತುಂಬೆಲ್ಲ ಇರ್ತಕ್ಕಂಥ ನಮ್ಮ ಸಂಪೂರ್ಣ ಗೊಬ್ಬರವನ್ನು ಅದು ಹೀರ್ಕೊಂಡು ಬೆಳವಣಿಗೆಯನ್ನು ಮಾಡ್ತಾ ಇರ್ತದೆ. ಈಗ ಸಣ್ಣ ಬೆಳೆಯಾಗಿರುವುದರಿಂದ ಅಲ್ಲಿ ನಮಗೆ ಮೊದಲು ಕಬ್ಬಿನ ಬುಡಕ್ಕೆ ನಾವು ಕೊಡಬೇಕಾಗ್ತದೆ. ನಂತರದ ದಿನಗಳಲ್ಲಿ ನಾವು ಸ್ಪೇಸ್ ಕೊಟ್ಟಿರ್ತಂಥ ಜಾಗದಿಂದ ಬೇರುಗಳು ಅಭಿವೃದ್ಧಿ ಹೊಂದಿ ಅಲ್ಲಿಂದ ಅದು ತಗೊಳ್ಳುವಂಥ ಶಕ್ತಿ ಅದಕ್ಕೆ ಇರ್ತದೆ. ಅದಕ್ಕಾಗಿ ಪ್ರೌಢಾವಸ್ಥೆಯಲ್ಲಿ ಅಷ್ಟೊಂದು ಪ್ರಮಾಣದ ಗೊಬ್ಬರದ ಅವಶ್ಯಕತೆ ಇಲ್ಲ. ಮೊದಲ ನಾಲ್ಕು ತಿಂಗಳು ನಾವು ಸಾಕಷ್ಟು ಗೊಬ್ಬರಗಳನ್ನು ಕೊಟ್ಟು ನಂತರ ನಾವು ಯಾವುದೇ ಗೊಬ್ಬರವನ್ನು ಕೊಡದಿದ್ದರೂ ಪರವಾಗಿಲ್ಲ, ನಡೀತದೆ ಸ್ನೇಹಿತರೆ. ಅಂತ ನಂತರ ಬರೋದು ಮುಪ್ಪಾವಸ್ಥೆ. ಮುಪ್ಪಾವಸ್ಥೆಯಲ್ಲಿ ನಾವು ಸು ತುಂಬ ಒಂದು ಚೆನ್ನಾಗಿ ಒಂದು ನೀರಿನ ವ್ಯವಸ್ಥೆಯನ್ನು ಮಾಡ್ಕೊತ, ನೀರಿನ ವ್ಯವಸ್ಥೆ ಹಾಗೆ ಕಳೆ ನಿರ್ವಹಣೆಯನ್ನು ಒಂದನ್ನು ಮಾಡ್ಕೊತ ಹೋಗೋದರಿಂದ ಅಲ್ಲಿ ನಮಗೆ ಬೆಳವಣಿಗೆ ತುಂಬ ಚೆನ್ನಾಗಿ ಆಗ್ತದೆ. ಈ ರೀತಿ ಪ್ರತಿಯೊಂದನ್ನು ನಾವು ಹಂತ ಹಂತವಾಗಿ ಮಾಡ್ಕೊತ ಹೋಗೋದರಿಂದ ನಾವು ಕಬ್ಬಿನಲ್ಲಿ ಸಾಕಷ್ಟು ಇಳುವರಿಯನ್ನು ನಾವು ಕಾಣ್ಬೋದು ಸ್ನೇಹಿತರೆ. ಅದಕ್ಕಾಗಿ ಈ ರೀತಿ ಒಂದು ವಿಧಾನವನ್ನು ಅಳವಡಿಸ್ಕೊಂಡು ಈ ಗೊಬ್ಬರದ ಬಳಕೆಯನ್ನು ನಾವು ಮಾಡಬೇಕಾಗ್ತದೆ. ಮತ್ತು ಅದೇ ರೀತಿ ಸ್ನೇಹಿತರೆ, ಕಳೆಗಳ ಒಂದು ನಿರ್ವಹಣೆಯನ್ನು ನಾವು ತುಂಬ ಚೆನ್ನಾಗಿ ಮಾಡಬೇಕು. ಕಳೆ ನಿರ್ವಹಣೆ ಬಹು ಮುಖ್ಯ ಒಂದು ಕೆಲಸ ಇದು. ಕಳೆ ನಿರ್ವಹಣೆಯನ್ನು ನಾವು ಯಾವ ರೀತಿ ಈ ನಮ್ಮ ಜಮೀನಿನಲ್ಲಿ ನೋಡ್ಬೋದು, ಯಾವ ರೀತಿ ನಾವು ಕಳೆಯನ್ನು ನಿರ್ವಹಣೆ ಮಾಡಿದ್ದೀವಿ ಅನ್ನೋಂಥ. ಇಲ್ಲಿ ಒಂದೇ ಒಂದು ಕಳೆ ಕೂಡ ನಾವು ಇಲ್ಲಿ ಇಟ್ಟಿಲ್ಲ. ಕಳೆ ಏನು ಮಾಡ್ತೈತಪ್ಪ ಅಂತ ಕೇಳಿದರೆ ಶೇಕಡ ಐವತ್ತರಷ್ಟು ಐವತ್ತರಷ್ಟು ಅನ್ಬೋದು, ಎಂಬತ್ತರಷ್ಟು ಅನ್ಬೋದು, ಅದರ ಇಳುವರಿ ಕಡಿಮೆ ಮಾಡ್ತದೆ. ಅದಕ್ಕಾಗಿ ನಾವು ಕಳೆಯನ್ನು ಸಂಪೂರ್ಣವಾಗಿ ಮೊದಲು ನಿರ್ವಹಣೆ ಮಾಡಬೇಕು. ನಾವು ಕೊಟ್ಟಿರ್ತಕ್ಕಂಥ ಗೊಬ್ಬರ ಯಾವುದೇ ಗೊಬ್ಬರವಾಗಿರ್ಬೋದು, ಏನೇ ಆಗಿರ್ಬೋದು, ಅದನ್ನೆಲ್ಲ ಈ ಕಳೆಗಳು ಇಲ್ಲಿ ಬೆಳ್ಕೊಂಡು ಒಂದು ನಮ್ಮ ಬೆಳೆಗಳ ನಡುವೆ ಒಂದು ಪೈಪೋಟಿಯನ್ನು ಮಾಡ್ತವೆ ಅಂತ ಹೇಳ್ಬೋದು. ನಾ ಹೆಚ್ಚು ನೀ ಹೆಚ್ಚು ಅಂತ ಮಾಡಿಕೊಂಡು ಅವು ಬೆಳಿತವೆ. ಈ ಇದಕ್ಕಾಗಿ ಇಲ್ಲಿ ನಮ್ಮ ಬೆಳವಣಿಗೆ ಕಬ್ಬಿನ ಒಂದು ಇಳುವರಿ ಭಾಳಷ್ಟು ಕಡಿಮೆ ಆಗ್ತದೆ ಸ್ನೇಹಿತರೆ. ಕಳೆ ನಿರ್ವಹಣೆಯನ್ನು ನಾವು ಬಹು ಮುಖ್ಯವಾಗಿ ಮಾಡ್ತಕ್ಕಂಥ ಕೆಲಸ ಇದೆ ಸ್ನೇಹಿತರೆ. ಕಳೆ ನಿರ್ವಹಣೆ ಬಗ್ಗೆಯೂ ಕೂಡ ನಾವು ಒಂದು ವಿಡಿಯೋನ ಮಾಡ್ತೀನಿ ಸ್ನೇಹಿತರೆ. ಅದನ್ನು ಯಾವ ರೀತಿ ನಾವು ಇಲ್ಲಿ ಮೇಂಟೈನ್ ಮಾಡಿದ್ವಿ, ಯಾವುದೇ ಒಂದು ಕೂಲಿ ಒಂದು ಆಳು ಹಚ್ಚದೆ, ಒಂದು ಕಾರ್ಮಿಕರನ್ನು ತಗೊಳ್ಳದೆ ಇಲ್ಲಿ ನಾವು ಕಳೆ ನಿರ್ವಹಣೆಯನ್ನು ಮಾಡಿದ್ದೀವಿ ಸ್ನೇಹಿತರೆ. ಯಾವುದೇ ಒಂದು ಔಷಧಿಯನ್ನು ಕೂಡ ಬಳಸಿದ್ದೀವಿ, ಇಲ್ಲ ಅಂತಲ್ಲ. ಔಷಧಿ ಬಳಸಿದ್ರು ಒಮ್ಮೆ ಒಮ್ಮೆ ಬಳಸಿದ್ದೀವಿ ಸ್ನೇಹಿತರೆ, ಅದರ ಮುಂದೆ ನಾವು ಬಳಸೇ ಇಲ್ಲ. ಒಮ್ಮೆ ಬಳಸಿದ್ದೀವಿ. ಇನ್ನೊಮ್ಮೆ ಈ ಬೋದ ಏರಿಸಿದ ಸಂದರ್ಭದಲ್ಲಿ ಈಗ ಮಳೆಗೆ ಸಾಕಷ್ಟು ಬೀಜಗಳು ಮೊಳಕೆ ಒಡೆದು ಎಲ್ಲ ಮೇಲೆ ಬಂದಿವೆ ಸ್ನೇಹಿತರೆ. ಈಗ ಈಗ ಸಣ್ಣ ಪ್ರಮಾಣದಲ್ಲಿವೆ. ಇನ್ನು ಈ ಕಬ್ಬಿನ ಒಂದು ಈ ಪವರ್ ಟಿಲ್ಲರ್ ಸಹಾಯದಿಂದ ನಾವು ಬೋದ ಏರಿಸುವಂಥ ಟೈಮ್ದಲ್ಲ ಅದೆಲ್ಲ ಮತ್ತೆ ನಾಶವಾಗಿ ಹೋಗ್ತದೆ. ನಂತರ ಮತ್ತೆ ಒಂದು ಯಾವುದಾದ್ರೂ ಒಂದು ಉತ್ತಮವಾದ ಕಳೆನಾಶಕ ಮೆಟ್ರೋಮಿಂಜನ್ ಒಂದು ನೋಡಿದ್ರೆ ನಡೀತಿದೆ ಸ್ನೇಹಿತರೆ. ಅದನ್ನು ಒಂದು ಅರ್ಧ ಕೆ ಜಿ ಪ್ರಮಾಣದಲ್ಲಿ ನಾವು ಬಳಸಿ ಬಿಡುವುದರಿಂದ ನಮಗೆ ಮುಂದೆ ಕಬ್ಬು ಫ್ಯಾಕ್ಟ್ರಿಗೆ ಹೋಗೋ ತನಕನೂ ಕಳೆಗಳ ಸಮಸ್ಯೆಯನ್ನು ನಾವು ಕಡಿಮೆ ಮಾಡ್ಕೋಬೋದು ಸ್ನೇಹಿತರೆ. ಸಾಕಷ್ಟು ಜನರು ಕಳೆಗಳ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಕಳೆಗಳನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಿದ್ದಾದರೆ ನಮಗೆ ಕಬ್ಬಿನ ಇಳುವರಿ ತುಂಬ ಚೆನ್ನಾಗಿ ಬರ್ತದೆ. ಇಲ್ಲದೇ ಇದ್ದರೆ ಇಳುವರಿಯಲ್ಲಿ ನಮಗೆ ಭಾರಿ ನಷ್ಟ ಆಗ್ತದೆ. ಅದಕ್ಕಾಗಿ ಕಳೆ ನಿರ್ವಹಣೆಯು ಕೂಡ ಒಂದು ಮುಖ್ಯ ಅಂಶ ಸ್ನೇಹಿತರೆ. ಇಲ್ಲಿ ನೋಡಿರ್ಬೋದು, ಯಾವುದೇ ರೀತಿ ಕಳೆಗಳನ್ನು ನಾವು ಇಲ್ಲಿ ಭೂಮಿಯಲ್ಲಿ ಇಡಬಾರ್ದು. ಮತ್ತು ಕಳೆ ಅದರ ಬಗ್ಗೆ ವಿಡಿಯೋನ ಕೂಡ ನಾವು ಮುಂದಿನ ವಿಡಿಯೋದಲ್ಲಿ ಒಂದು ಮಾಡಿ ಹಾಕ್ತೀನಿ ಸ್ನೇಹಿತರೆ, ನೋಡೋಣ. ಈಗ ಹೇಳ್ಕೊತ ಕುಂತ್ರೆ ಈಗ ವಿಡಿಯೋ ಭಾಳ ದೊಡ್ಡದಾಗ್ತದೆ. ಅದನ್ನು ಮತ್ತೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಮತ್ತು ನೀವು ವಿಡಿಯೋ ದೊಡ್ಡದಾಯ್ತು ಅಂತ ಹೇಳಿ ಸ್ಕಿಪ್ ಮಾಡಿ ನೋಡಬಾರ್ದು ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಾ ಹಾಕ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರ್ರಿ. ಇದೇ ರೀತಿ ಮತ್ತೆ ಮುಂದೆ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಮತ್ತೆ ಬರ್ತಿ ಬರ್ತೀನಿ ಸ್ನೇಹಿತರೆ. ಅಲ್ಲಿಯವರೆಗೂ ಎಲ್ಲರಿಗೂ ನಮಸ್ಕಾರ.